ಪುನೀತ್ ಕೆರೆಹಳ್ಳಿ ಅವರೇ, ನೀವು ಇಬ್ಬರು ಮಾತುಗಳನ್ನು ಕೂಡ ಕೇಳಿಸ್ಕೊಂಡ್ರಿ. ಹಿಂದೂ ಕಾರ್ಯಕರ್ತರು ಈ ಬಾರಿ ನಿಮ್ಮ ಜೊತೆಗೆ ಬಂದಿದ್ದಾರೆ. ನನಗೆ ಈ ಪ್ರಕರಣದಲ್ಲಿ ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ನೀವು ಈ ಹಿಂದೆ ಅನಿರ್ದಿಷ್ಟ ಉಪವಾಸ ಏನೋ ಮಾಡಿದ ಸಂದರ್ಭದಲ್ಲಿ ಸಿಟಿ ರವಿ ಅವರು ಸೇರಿದಂತೆ ಅನೇಕ ನಾಯಕರು, ಬಿಜೆಪಿ ನಾಯಕರು ನಿಮ್ಮ ಆಸ್ಪತ್ರೆಗೆ ಏನೋ ಬಂದಿದ್ರು, ನೀವು ಇದ್ದಲ್ಲಿಗೆ ಬಂದಿದ್ರು. ಇವತ್ತು ಪ್ರತಾಪ್ ಸಿಂಹ ಮತ್ತು ಹರೀಶ್ ಪೂಂಜಾ ಅವರು ಕೂಡ ನಿಮ್ಮ ಜೊತೆಗೆ ನಿಂತಿದ್ದಾರೆ. ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರದ ಬಗ್ಗೆ ಪುನೀತ್ ಕೆರೆಹಳ್ಳಿ ಅವರ ಜೊತೆಗೆ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಅಲ್ಲ, ಕೇವಲ ಸಾಮಾಜಿಕ ಜಾಲತಾಣ ಅಲ್ಲ, ಬಿಜೆಪಿಯ ಅನೇಕ ನಾಯಕರು ಕರೆ ಮಾಡಿ ಧೈರ್ಯ ತುಂಬಿದ್ದಾರೆ.
ಹ್ಮ್
ಧೈರ್ಯಗೆಡಬೇಡಿ, ಧೃತಿಗೆಡಬೇಡಿ, ಇದೆಲ್ಲ ಸಹಜ ಹೋರಾಟದ ಮಾರ್ಗದಲ್ಲಿ ಎಲ್ಲವೂ ಅನುಭವಿಸಿದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಫೋನ್ ಮಾಡಿದ್ದಾರೆ. ಪ್ರತಾಪಣ್ಣ ತುಂಬ ಬಹಳ ದೊಡ್ಡ, ಪ್ರತಾಪ್ ಸಿಂಹ ಅವರಿಗೆ ನಾನು ತುಂಬ ಧನ್ಯವಾದ ತಿಳಿಸ್ಬೇಕು. ಯಾಕೆ ಅಂತಂದರೆ ಒಂದು ಹೆಜ್ಜೆ ಮುಂದೆ ಹೋಗಿ ಬಹಳ ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದಾರೆ ಅವರು, ಬರ್ತೀನಿ ಅಂತ.
ಹ್ಮ್ ಹ್ಮ್
ಅಂದರೆ ಏನಾಗುತ್ತೆ, ಅದು ಕಾರ್ಯಕರ್ತರಿಗೆ ಅದು ಎಂಥ ಒಂದು ಧೈರ್ಯ ಅಂತ ಅಂದರೆ ನನಗೆ ಮಾತ್ರ ಅಲ್ಲ. ಈಗ ಪುನೀತ್ ಕೆರೆಹಳ್ಳಿ ಮೇಲೆ ಈ ರೀತಿ ಹಲ್ಲೆ ಆದಾಗ ಯಾರೂ ಪ್ರಶ್ನೆ ಮಾಡಲಿಲ್ಲ, ಯಾರೂ ಬರಲಿಲ್ಲ ಅಂತ ಅಂದರೆ ಇನ್ನೊಬ್ಬ ಸಾಮಾನ್ಯ ಕಾರ್ಯಕರ್ತನ ಇನ್ನೆಲ್ಲಿ ಅವನ ಪರಿಸ್ಥಿತಿ ಹೆಂಗೆ ಹೇಳಿ, ನನಗಾದ್ರೆ ಇನ್ಯಾರು ಬರ್ತಾರಪ್ಪ ಅನ್ನೋ ಪರಿಸ್ಥಿತಿ ಬರುತ್ತೆ.
ಕರೆಕ್ಟ್.
ಆದರೆ ಪ್ರತಾಪ್ ಸಿಂಹ ಅವ್ರು ತಗೊಂಡಿದ್ದು, ಇವತ್ತು ಹರೀಶ್ ಪೂಂಜಾ ಅವರು ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಇದು ರಾಜ್ಯದ ಜನರಿಗೆ, ರಾಜ್ಯದ ಹಿಂದೂ ಕಾರ್ಯಕರ್ತರಿಗೆ ಬಹಳ ದೊಡ್ಡ ಒಂದು ಶಕ್ತಿ ಅಂತ ಹೇಳ್ತಾನೆ.
ಹ್ಮ್
ಅನೇಕ ಇವರು ವಿಜೇಂದ್ರ ಅವರು ಟ್ವೀಟ್ ಮಾಡಿದ್ದಾರೆ, ಸಿಟಿ ರವಿ ಅಣ್ಣ ಅವರು ಕೂಡ ನಿನ್ನೆ ಇದನ್ನು ಮಾತಾಡಿದ್ದಾರೆ. ಎಲ್ಲರೂ ಕೂಡ ಅಂದರೆ ನನಗನಿಸಿದ ಮಟ್ಟಿಗೆ ಈ ಪ್ರಕರಣವನ್ನು ಎಲ್ಲರೂ ಗಮನಿಸಿದ್ದಾರೆ.
ಅಂದ್ರೆ ಒಂದು ಆರೋಪ ಇತ್ತು ಈ ಹಿಂದೆ, ಯಾರು ಬಿಜೆಪಿಯವರು ಬರೋದೇ ಇಲ್ಲ ಎನ್ನುವಂತ ಮಾತುಗಳು ಸಾಮಾಜಿಕ ಜಾಲತಾಣ ನಾನೇ ಸ್ವತಃ ನೋಡಿದ್ದೇನೆ. ಬಟ್ ಆ ಮಾತು ಅಳಿಸೋಯ್ತಾ ಅಂತ.
ಹಾ,
ಅಲ್ಲ, ಖಂಡಿತ
ನಾವು ಬಿಜೆಪಿ ಮುಖಂಡರುಗಳೇ ಅಲ್ವಾ,
ಅಲ್ಲಲ್ಲ,
ಇನ್ನೊಂದಷ್ಟು ಇಷ್ಟು ಸಾಲದು,
ನಾವಿರೋರು ಪದಾಧಿಕಾರಿಗಳೇ.
ಹಾ,
ಇನ್ನು ಆಗಬೇಕು
ಆಕ್ಚುಲಿ ಇಷ್ಟು ಸಾಲದು.
ಕರೆಕ್ಟ್.
ಈ 3-4 ಜನ ಬಂದ್ರೆ ಸಾಲದು.
ಹ್ಮ್
ಹಿಂದೂ ಸಮಾಜ ನಂಬಿರೋದು ಬಿಜೆಪಿನ, ಯಾಕೆಂದ್ರೆ ಹಿಂದೂ ಹೋರಾಟಗಾರರು
ಹ್ಮ್
ಅಲ್ಲಲ್ಲ, ಹಿಂದೂ ಸಮಾಜದ ನಂಬಿಕೆ ಮೇಲೆ ಭಾಜಪ ಇರೋದು.
ಬಹುತೇಕ ನಾವು. ಹೌದು, ಹಾಗಾಗಿ ಅವ್ರು ಇನ್ನೊಂದಷ್ಟು ಬರಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ
ಕಾರ್ಯಕರ್ತರಿಗೆ ಈ ತರ ನೋವಾದಾಗ, ತೊಂದರೆ ಆದಾಗ ಇನ್ನೊಂದಷ್ಟು ಅಗ್ರೆಸಿವ್ ಆಗಿ ಬಂದ್ರೆ ನಮಗೆ ನ್ಯಾಯ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಪ್ರತಾಪ್ ಸಿಂಹ ಬಂದ್ರು, ಹರೀಶ್ ಪೂಂಜಾ ಬಂದ್ರು, ಸಿಟಿ ರವಿ ಅವರು ಮಾತಾಡಿದ್ರು, ಇನ್ನು ಉಳಿದ ನಾಯಕರು
ಹ್ಮ್
ಅವ್ರು ಬರಲಿಲ್ಲ ಅಂದಿದ್ರೆ ನಾವು ಕಮಿಷನರ್ ಅವರಿಗೆ ದೂರು ಕೊಡೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ಮಾತಾಡ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಅವ್ರು ಬರಲಿಲ್ಲ ಅಂದಿದ್ದಿದ್ರೆ ನಾವು ಸ್ಟೇಷನ್ ಹತ್ರ ಹೋಗಿ ನಿಂತ್ಕೊಳ್ಳೋಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ. ಅಂತ ವಾತಾವರಣವನ್ನ ರಾಜ್ಯ ಸರ್ಕಾರ ಸೃಷ್ಟಿ ಮಾಡಿದೆ,
ಪ್ರತಾಪ್ ಸಿಂಹ ಅವ್ರು ಬಂದಾಗೇನೆ, ಪ್ರತಾಪ್ ಸಿಂಹ ಅವರೆಲ್ಲ ಇದ್ದು ಅಷ್ಟೆಲ್ಲ ಮಾಧ್ಯಮ ಇದ್ರು ಇವತ್ತು ಪುನೀತ್ ಕೆರೆಹಳ್ಳಿ ಅವ್ರನ್ನ ಯಾವ ತರ ಎತ್ತಾಕೊಂಡ್ರು ಅಂದ್ರೆ ಹಿಂದೂ ಕಾರ್ಯಕರ್ತರನ್ನ ಈ ಒಂದು ಪೊಲೀಸ್ ಇಲಾಖೆ ತುಂಬಾ ಕಡೆಗಣನೆ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಕ್ರೋಶ ಬರೋವರೆಗೂ
ಕೇಳೋರಿಲ್ಲ ಅಂತ.
ಹ್ಮ್ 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 ಹ್ಮ್
ಆಕ್ರೋಶದ ಕಟ್ಟೆ ಹೊಡೆದ್ರೆ ತೊಂದರೆ ಆಗುತ್ತೆ. ನಾವು ಸಹ ಎಷ್ಟು ಸಹಿಸ್ಕೋಬಹುದು ಅಷ್ಟು ಸಹಿಸ್ಕೋಬಹುದು.
ಓಕೆ.
ಆ ವ್ಯಕ್ತಿಗಾಗಿರೋ ಅನ್ಯಾಯನ ನಮ್ಮಲ್ಲಿ ಕಣ್ಣಲ್ಲಿ ನೀರು ತರಿಸುತ್ತೆ.
ಹ್ಮ್
ಸೊ ಎಲ್ಲವನ್ನು ತ್ಯಾಗ ಮಾಡಿ ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ನ್ಯಾಯ ಕೇಳಿದ್ದದು, ಬೇರೆ ಏನೋ ಮಾಡಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಕೇಳೋದು ಬಿಜೆಪಿ ಲೀಡರ್ಗಳಿಗೆ ಇನ್ನೊಂದ್ಸತಿ ಮನವಿ ಮಾಡ್ತೀವಿ, ಈ ತರದ ಅನ್ಯಾಯ ಆದಾಗ ನೀವು ಬರಬೇಕು, ಇನ್ನೊಂದಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಗೆ ಇದು ಶಕ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇದು ಯಾವುದೇ ಧರ್ಮಕ್ಕೆ ಸೀಮಿತ ಅಲ್ಲ. ನೀವು ಅನೇಕ ಡಿಬೇಟ್ಗಳನ್ನು ನೋಡಿರ್ಬೇಕು. ಅವರು ಮುಸಲ್ಮಾನರೇ ಅನೇಕರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ, ಈ ದಂಧೆ ಮಾಡಬಾರ್ದು ಅಂತ.
ಹ್ಮ್ ಹ್ಮ್
ಇದು ಆಹಾರದ ವಿಚಾರ. ರೆಸಲ್ ಮಾರ್ಕೆಟ್ನಲ್ಲಿ ನೀವು ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಕುರಿ ತಲೆ, ಅವರು 2 ಬಾಕ್ಸಲ್ಲಿ ಕುರಿ ತಲೆ ಇತ್ತು, ನೀವು ಸೀಸ್ ಮಾಡಿದಾಗ ನೋಡಿರ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಐಸ್ ಕ್ಯೂಬ್ ಹಾಕಿರಲಿಲ್ಲ ಅಥವಾ ಏನು, ಸುಮ್ಮನೆ ಪ್ಯಾಕ್ ಮಾಡ್ತಾ ಇದ್ದಾರೆ. ಆ ತಲೆಗಳನ್ನೆಲ್ಲ ಒಂದು ಲೈನಿಗೆ ಜೋಡಿಸ್ಬಿಡೋದು, ಉಳಿದಿದ್ದ ಮಾಂಸ ಎಲ್ಲ ವೆನಿಗರಲ್ಲಿ ತೊಳೆದ್ಬಿಟ್ಟು ನೆಟ್ಟಾಕೋದು.
ಹ್ಮ್
ನೋಡ್ದವ್ನಿಗೆ ಏನು ಅನ್ಸುತ್ತೆ, ಇಲ್ಲೇ ಕಟ್ ಮಾಡಿದಾನೆ, ರೆಸಲ್ ಮಾರ್ಕೆಟಿಗೆ ಹೋಗುವಂಥ ರೀಟೇಲ್ ವ್ಯಾಪಾರಿಗಳು ನಂಗೊಂದು 3 ಕುರಿ ಕೊಡೋಣ, ಎಷ್ಟು ಕೆಜಿ ಬಂತಣ, ನಂಗೊಂದು 4 ಕುರಿ ಕೊಡೋಣ, ಎಷ್ಟು ಕೆಜಿ ಬಂತಣ ಅಂತ ಹೇಳ್ಬಿಟ್ಟು ಕೆಜಿ ಲೆಕ್ಕದಲ್ಲಿ ತಗೊಂಡೋಗಿ ಅವ್ರ ಅಂಗಡಿಲಿ ತುಗಾಕಂತಾರೆ.
ಓ ಹೋ ಹ್ಮ್ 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 ಹ್ಮ್
ಅವ್ರ ಅಂಗಡಿಯವ್ರಿಗೇನು, ಆ ಅಂಗಡಿಗೆ ತುಗಾಕೊಂಡಾಗ ಇವನೊಂದು 4 ತಲೆ ಕೊಟ್ಟಿರ್ತಾನೆ. ಯಾವ ಕುರಿದು ಯಾವ ತಲೆ ಅಂತ ಯಾರಿಗೆ ಗೊತ್ತಿರುತ್ತೆ. ಆ ತಲೆಗಳು ತಗೊಂಡೋಗಿ ಆ ಕುರಿಲಿ ಇಟ್ಕೊಳ್ಳೋದು.
ಹ್ಮ್ ಹ್ಮ್
ಹಾಂ, ಈಗ ಕಟ್ ಮಾಡೋನೆ ಪಾಪ ಇವನು ಅಂತ. ಅಂದರೆ ಜನರನ್ನ ಎಷ್ಟು ಮೂರ್ಖರನ್ನಾಗಿ ಮಾಡ್ತೀರಿ. ಯಾವುದೋ ರಾಜಸ್ಥಾನದಲ್ಲಿ ಕಟ್ಟಾಗಿದ್ದು ರೆಸಲ್ ಮಾರ್ಕೆಟಲ್ಲಿ ಇಲ್ಲಿ ಕಟ್ಟಾಗಿದ್ದು ಅನ್ನೋ ರಂಗ್ ತೋರಿಸ್ತೀರಾ. ಅವನಿಗೆ ಅಲ್ಲಿಂದ ತಲೆ ಕೊಟ್ಟು ಕಳಿಸ್ತೀರಾ. ಅವನು ರೆಸಲ್ ಮಾರ್ಕೆಟಲ್ಲೇ ಕಟ್ಟಾಗಿದೆ ಅನ್ಕೊಂಡು ಅದನ್ನ ತಗೊಂಡೋಗಿ, ಅಲ್ಲ ಮನೋಭಾವ ಅಲ್ಲ, ಅದು ಹಂಗೆ ಆಗೋದು.
ಆ ಮನೋಭಾವ ಬಂದ್ಬಿಡುತ್ತೆ ಅಂತ ತೋರಿಸ್ತಾರೆ ಅದನ್ನ.
ನೀವು ರೆಸಲ್ ಮಾರ್ಕೆಟಿಗೆ ಹೋಗಿ, ನೀವು ಇದು ಡೈರೆಕ್ಟ್ ಹೋಗೋದೇ ರೆಸಲ್ ಮಾರ್ಕೆಟಿಗೆ.
ಕರೆಕ್ಟ್. ಹ್ಮ್ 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 ಹ್ಮ್
ಅದು ಮಾರ್ಕೆಟ್ ಹೆಸರೇನು? ರೆಸಲ್ ಮಾರ್ಕೆಟ್, ಅಲ್ಲಿಗೆ ಹೋಗೋದು ನೇರವಾಗಿ.
ಶಿವಾಜಿನಗರ.
ಓಕೆ. ಹಾಂ.
ಅದ್ರದ್ದು ವೀಡಿಯೋಸ್ ಇದೆ ಸರ್, ಅದು ಪೆನ್ ಡ್ರೈವಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಎಂಟೈರ್ ಸಿಕ್ಕಿದ್ದಿದ್ರೆ ಇದು ಮಾಡ್ತಿದ್ದೆ, ಅವ್ರು ಇದು ಮಾಡ್ತಾರೆ.
ಓಕೆ.